ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಪ್ರತಿಕ್ರಿಯೆ ನೀಡಿದ್ದು, ಅಧಿಕಾರ ಹಂಚಿಕೆ ಬಗ್ಗೆ ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಅವರಿಗೆ ಗೊತ್ತಿದೆ. ಅವರ ನಡುವೆ ಏನಿದೆಯೋ ಏನಿಲ್ವೋ ಅವರಿಗೆ ಗೊತ್ತು. ಅಧಿಕಾರ ಹಂಚಿಕೆ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ನವರಿಗೆ ಗೊತ್ತು ಎಂದರು. ಸಿಎಂ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಹೇಳಿದ್ರೆ ಐದು ವರ್ಷ ನಾನೇ ಸಿಎಂ ಆಗಿರುತ್ತೇನೆಂದು ಹೇಳಿದ್ದಾರೆ. ಹೈಕಮಾಂಡ್ನವರೇ ಏನೂ ಹೇಳಿಲ್ಲ. ಈ ಬಗ್ಗೆ ಡಿಸಿಎಂ ಡಿಕೆಶಿ ಕೂಡ ಸಿದ್ದರಾಮಯ್ಯ ಅವರು ಹೇಳಿದ ಮೇಲೆ ಮುಗೀತು ಅಂದಿದ್ದಾರೆ. ಡಿಕೆಶಿ ಅವರು ಯಾರೊಂದಿಗೂ ಮಾತನಾಡಿಲ್ಲ, ಡೆಡ್ಲೈನ್ ಕೊಟ್ಟಿಲ್ಲ ಎಂದು ಮಾಹಿತಿ ನೀಡಿದರು.
ಚರ್ಚೆ ಭಾಳ
ಸದ್ಯಕ್ಕೆ ಏನಿಲ್ಲ, ಅದನ್ನು ಸಿ ಎಂ ಹೇಳ್ಯಾರ. ಸಿ ಎಂ ಹೇಳಿದಕ್ಕೆ ಡಿ ಸಿ ಎಮ್ನು ಉತ್ತರ ಕೊಟ್ರ. ಹೈಕಮಾಂಡ್ ಬ ಇದು ಹೇಳಿದ್ರೆ ಐದು ವರ್ಷ ನಾನೇ ಇರ್ತೀನಿ ಅಂತ ಹೇಳ್ಯಾರ. ಹೈಕಮಾಂಡರ್ ಏನು ಹೇಳಿಲ್ಲ. ಅದಕ್ಕೆ ನೀವು ಕೂಡ ಡಿ ಕೆ ಶಿವಕುಮಾರ್ ಕೇಳಿದ್ರಿ, ಅವ್ರನ್ನೂ ಹೇಳ್ಯಾರ. ಸಿ ಎಂ ಸಿದ್ದರಾಮಯ್ಯ ಅವ್ರು ಹೇಳಿದ್ಮ್ಯಾಕೆ ನಮ್ದೇನಾದ ಅವ್ರ ಪ್ರಕಾರ ಪಾಲಿಸ್ತೀವಿ ಅಂದಾರ. ಹೋಗಿ ಬಿಡುಗಡೆ ಮಾಡಿಸ್ರ ಅಂತ ಹೇಳಿದ್ವಿ. ಏನು ಹೇಳಿದ ಮನೆ ಕುಮಾರಸ್ವಾಮಿ? ನೂರ ಮೂವತ್ತಾರು ಸೀಟು ಬಿ ಜೆ ಪಿದವ್ರು ಕೊಟ್ಟರೆ ನಾವ್ಯಾಕೆ ದುಡ್ಡು ಕೇಳ್ಬೇಕಂತಂದ್ರೆ ಏನ ನನಗೆ ಕುಮಾರಸ್ವಾಮಿ? ಏ ಯಾರಿಗೆ ಏನು ಕೊಟ್ಟಿಲ್ಲ.
ಅಂತೇಳಿ ನಿಮ್ಗೆ ಏನು ಕಾಲ್ ಮಾಡಿದ್ರೆ ಅಂತ
ಆಪ್ತ ಸಚಿವ ಇಲ್ಲ, ಯಾರಿಗೆ ಡಿ ಕೆ ಶಿವಕುಮಾರ್ ಯಾರಿಗೆ ಡೆಡ್ಲೈನ್ ಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಯಾರಿಗೂ ಮಾತಾಡಿಲ್ಲ ನನಗೆ ತಿಳಿದ ಮಟ್ಟಿಗೆ. ಗೊತ್ತಾಗ್ತತ್ತಲ್ಲ ಮಾತಾಡಿದ್ರೆ. ಯಾರಿಗೆ ಮಾತಾಡಿಲ್ಲ, ಅವ್ರು ಯಾಕೆ ಮಾತಾಡ್ತಾರೆ?
ಇಲ್ಲ ಸರ್, ಈಗ ಹೈಕಮಾಂಡ್ ಅವರು ಏನೋ ಒಂದು ಭರವಸೆ ಕೊಟ್ಟಿದ್ದಾರೆ, ಅಧಿಕಾರ ಹಂಚಿಕೆ ಆಗುತ್ತೆ.
ಅದು ಅದು ಏನಾಗ್ಯದ ಸಿದ್ದರಾಮಯ್ಯ ಅವರಿಗೆ ಡಿ ಕೆ ಶಿವಕುಮಾರ್ ಗೊತ್ತು, ನಮ್ಗೆ ಯಾರಿಗೆ ಗೊತ್ತಿಲ್ಲ. ಅವರಿಬ್ಬರಿಗೆ ಗೊತ್ತು ಏನದು ಏನಿಲ್ಲ. ಹೈಕಮಾಂಡಿಗೆ ಗೊತ್ತು. ಸಿದ್ದರಾಮಯ್ಯನು ಹೇಳ್ಯಾರ ಹೈಕಮಾಂಡ್ ಏನು ತೀರ್ಮಾನ ತಗೋತದ ಬದ್ಧವಾಗಿರ್ತದೆ. ಡಿ ಕೆ ಶಿವಕುಮಾರ್ನು ಅದು ಫಾಲೋ ಮಾಡ್ತಾರೆ, ನಾವೆಲ್ಲ ಕೂಡ ಅದೇ ಫಾಲೋ ಮಾಡ್ತೀವಿ. ಈಗ ಎಲ್ಲರೂ ಕೂಡ ಈಗ ಅಭಿವೃದ್ಧಿ ಬಗ್ಗೆ ಗಮನ ಕೊಡಮ್ಮ. ಈಗ ಸಾಕಷ್ಟು ನಾವು ಇದು ಮಾಡ್ಲಕತ್ತೀವಿ. ಅದಕ್ಕಾಗಿ ನಮ್ದು ಎಂ ಪಿಗಳ ಮ್ಯಾಗನು ನಮ್ದು karnataka ದಿಂದ ಹದಿನೆಂಟು ಅದು ಹತ್ತೊಂಬತ್ತು ಮಂದಿ ಆರಿಸಿ ಕಳಿಸ್ಯಾರ. ಸ್ವಲ್ಪ ನೀವು ಕೂಡ ನಮ್ಮ ಇಲ್ಲಿ karnataka ಜನತೆ ಸ್ವಲ್ಪ ಏನಾದರೂ ಕೇಂದ್ರ ಸರ್ಕಾರದಿಂದ ಹೆಚ್ಚುವರಿ ತರ್ತಕ್ಕಂಥ ಕೆಲಸ ಮಾಡಿ, ಕಡೆಗೆ ಇದ್ದಿದ್ದರೆ ಅನೌನ್ಸ್ ಮಾಡಿದರೆ ಬಿಡ ತರ್ತಕ್ಕಂಥ ಕೆಲಸ ಮಾಡೋದು ತಮ್ಮ ವಿನಂತಿ ಅದ.